ಶಿಕ್ಷಣ ಇಲಾಖೆ ಅಂತ. ಕನಿಷ್ಠ ನಮ್ಮಲ್ಲಿ ಆಗಿರೋ ಒಂದು ಏಳ್ನೂರಿಂದ ಎಂಟುನೂರು ಜನ ಸದಸ್ಯರು ಆಗಿರ್ಬೋದು. ಆದರೆ ಬಂದರೆ ನೋಡ್ರೆ ಮೂರು ಮತ್ತೊಂದು ಜನ. ನಾನು ಸಲಾ ಸಲ ಅದನ್ನೇ ಹೇಳ್ತೀನಿ, ಫೋನಲ್ಲಿ ಮಾತ್ರ ಮೆಸೇಜಿಂಗ್ ಜಾಸ್ತಿ ಮಾಡ್ತಾರೆ, ಅವರಲ್ಲಿ ಮಾತ್ರ ಫೋನ್ ಇದೆ. ಕಾರ್ಯಕ್ರಮಕ್ಕೆ ಬರೋದು ಇದಕ್ಕೆ ಯಾವುದಕ್ಕೂ ಜವಾಬ್ದಾರಿ ಇಲ್ಲ. ಇದು ಇದೇ ಥರ ಮುಂದೆ ಮುಂದೆ ಆದರೆ ಕೆಲವೊಂದು ಈಗಲೇ ಸಂಘ ಸಂಘದ ಬಗ್ಗೆ ಕಾಲು ಎಳಿತಿದ್ದಾರೆ ಜನಗಳು. ಇನ್ನು ನೆಕ್ಸ್ಟ್ ಹೋಗೋದ್ರೆ ಇನ್ನೂ ಜಾಸ್ತಿನ ಕಾಲು ಎಳಿತಾರೆ. ಈ ದಿನ ಕಾರ್ಯಕ್ರಮಕ್ಕೆ ಆಗಮಿಸಿರುವ ನಮ್ಮ ರಾಜ್ಯಾಧ್ಯಕ್ಷರು ವೇದಿಕೆ ಮೇಲೆ ಆಗಮಿಸಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ತೇನೆ. ಹಾಗೂ ನಮ್ಮ ಹಾಸನ ಜಿಲ್ಲೆಯ ಹೊರಗುತ್ತಿಗೆ ನೌಕರದಾರರ ಜಿಲ್ಲಾಧ್ಯಕ್ಷರಂತ ಮಂಜಣ್ಣನವರು ಸಹ ವೇದಿಕೆ ಮೇಲೆ ಬರಬೇಕು. ಹಾಗೂ ತಾಲೂಕು ಅಧ್ಯಕ್ಷರಂತ ಅರಕಲಗೂಡು ಶಾಂತಕುಮಾರಣ್ಣ ಅವರು ಅವರು ಸಹ ವೇದಿಕೆ ಮೇಲೆ ಬರಬೇಕಾಗುತ್ತೆ. ಗಂಗಾಧರಣ್ಣ ಒಳನರಸೀಪುರ ಅವರು ಸಹ ತಾಲೂಕು ಅಧ್ಯಕ್ಷರು, ಅವರು ಸಹ ವೇದಿಕೆ ಮೇಲೆ ಆಗಮಿಸಬೇಕಾಗುತ್ತೆ. ಸುದರ್ಶನ್ ಚನ್ನರಾಯಪಟ್ಟಣ ತಾಲೂಕು ಅಧ್ಯಕ್ಷರು ಅವರು ಸಹ ವೇದಿಕೆ ಮೇಲೆ ಆಗಮಿಸಬೇಕಾಗುತ್ತೆ. ದಯಾನಂದ್ ಆಲೂರು ತಾಲೂಕು ಅಧ್ಯಕ್ಷರು ಅವರು ಸಹ ವೇದಿಕೆ ಮೇಲೆ ಆಗಮಿಸಬೇಕಾಗುತ್ತೆ.
ಹಾಸನ
ರಾಜು ಸಕಲೇಶ್ಪುರ ತಾಲೂಕು ಅಧ್ಯಕ್ಷರು ಅವರು ಸಹ ವೇದಿಕೆ ಮೇಲೆ ಆಗಮಿಸಬೇಕಾಗುತ್ತೆ. ಈಗ ನಮಗೆ ಪೆಂಡಿಂಗ್ ಉಳ್ಕೊಂತಿರೋದು ಬೇಲೂರು ಮತ್ತು ಹಾಸನ ತಾಲೂಕು. ಯಾಕಾದ್ರೂ ಸಂಘ ರಚನೆ ಮಾಡೋ ಅವಶ್ಯಕತೆ ಇಲ್ಲ ಅನ್ನೋ ಕಡೆ ಬೇಲೂರಿಂದ ಎಷ್ಟು ಜನ ಬಂದಿದ್ದೀರಾ? ಬೇಲೂರಿನವರು ಸಾಕು, ಅದೇ ಸಾಕು, ಅವರೇ ಎರಡೇ ಮೂರು ಜನ. ಈಗ ನಮ್ಮಲ್ಲಿ ನಮ್ಮಲ್ಲಿ ಅದನ್ನೇ ಹೇಳ್ತಾರೆ. ಹಿಂಸಲ್ಲಿ ಏನ್ ಮಾತಾಡೋದು ಗೊತ್ತಾ? ಕೋರ್ಟ್ ಸಲ ಲೋಕೇಶ್ ಅಣ್ಣ, ನಾನು, ಪ್ರಸಾದಿ, ಕುಮಾರಣ್ಣ ನಾಲ್ಕು ಜನ ಬರ್ತೀವಿ ಅಷ್ಟೇ. ಅದು ಬರೀ ಕೋರ್ಟ್ ಸಲುವಾಗಿ, ಯಾಕೆಂದ್ರೆ ನಮಗೆ ಪೇಪರ್ ಬಂದು ನೋಡಿದ ಅಭ್ಯಾಸ ಇಲ್ವಲ್ಲ, ಅದಕ್ಕೆ ಅವ್ರೊಂದು ಪೇಪರ್ ಬರೋದಕ್ಕೆ ನಮ್ಮಲ್ಲಿ ಹಿಂಸಲ್ಲಿ ಇರೋದು ನಾನ್ನೂರಿಂದ ಐನೂರು ಜನ ಇದ್ದಾರೆ. ಸದಸ್ಯರು ಎಷ್ಟು ಜನ ಆಗಿದ್ದಾರೆ ಲೋಕೇಶ್ ಅಣ್ಣ?
ಆಗಿದ್ದಾರೆ, ಮುನ್ನೂರು ಜನ ಆಗಿದ್ದಾರೆ.
ಮುನ್ನೂರು ಜನ ಸದಸ್ಯರಾಗಿ ನಮ್ಮ ಹಿಂಸಲ್ಲೂ ಬರ್ತಾ ಇಲ್ಲ. ಇಲ್ಲಿ ಏನಾಗಿದೆ ಅಂದ್ರೆ ನಾವು ಒಂದು ಹತ್ತು ಜನಕ್ಕೆ ಮಾತ್ರ ಇದು ಹೋರಾಟ ಮಾಡ್ತಾ ಇದ್ದೀವಿ, ಬೇರೆ ಯಾರಿಗೂ ಹೋರಾಟನ ಮಾಡ್ತಾ ಇಲ್ಲ. ಅದರಿಂದ ಆಲೂರು ಬೇಲೂರವರು, ನಾನು ನಿಮ್ಗೆ ಅದನ್ನೇ ಹೇಳ್ತಿದ್ದೀನಿ, ನೀವು ಬೇಲೂರು ತಾಲೂಕನ್ನ ಮಾಡೋಕ್ಕಾಗ್ತಾ ಇಲ್ಲ. ನೀವು ಬೇಲೂರು ತಾಲೂಕನ್ನ ಆದಷ್ಟು ಮಾಡಿದ್ರೆ ಜಿಲ್ಲಾ ಸಮಿತಿನ ರಚನೆ ಮಾಡ್ಕೊಬೋದು. ಇಲ್ಲ ಅಂದ್ರೆ ಮೂರು ಮತ್ತೊಂದು ಜನ ಇದೇ ಥರ ಸಭೆನ ಮಾಡ್ಕೊಂಡು ಇದು ಮಾಡ್ಕೊಂಡು ಹೋಗ್ಬೇಕಾಗುತ್ತೆ. ಹಾಗೂ ನಮ್ಮ ಹಿಂಸಿನಿಂದ ಲೋಕೇಶಣ್ಣ ಸಹ ವೇದಿಕೆ ಮೇಲೆ ಬರಬೇಕು.
ಸಾಕು, ತಾಲೂಕು ಅಧ್ಯಕ್ಷ ಸಾಕು. ಸಾಕು, ತಾಲೂಕು ಸಾಕು.
ತಾಲೂಕು ಅಧ್ಯಕ್ಷರು.
ಬೇಡ, ತಾಲೂಕು ಅಧ್ಯಕ್ಷ ಸಾಕು.
ಅಲ್ಲ, ಮಾತಾಡೋದ್ರೆ. ಹಲೋ.